ನಾವು ಆಟ ಆಡಿದರೆ ಗೆಲ್ತೀವಿ, ಸಾಧ್ಯತೆ ಇದೆ. ಸೋಲಿನ ಭಯದಿಂದ ಆಡದೇ ಇದ್ದರೆ ಯಾವ ರೀತಿ ಗೆಲ್ತೀವಿ? ಸೋಲಿನ ಭಯದಿಂದ ತುಂಬ ಜನ ಆಡಲ್ಲ, ಭಾಗವಹಿಸಲ್ಲ. ಈ ವಿಡಿಯೋದಲ್ಲಿ ಸೋಲಿನ ಭಯ ಅದನ್ನು ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಈ ಸೋಲು ಅದರ ಡೆಫಿನೇಷನ್ ತಿಳಿದುಕೊಳ್ಳೋಣ. ಶರೀರಕ್ಕೆ ರೋಗ ಬಂದರೆ ಒಳ್ಳೆ ಊಟ ಕೂಡ ಸೇರಲ್ಲ. ಹಾಗೆ ಮನಸ್ಸಿಗೆ ರೋಗ ಬಂದರೆ ಒಳ್ಳೊಳ್ಳೆ ವಿಡಿಯೋಗಳು ರುಚಿಸಲ್ಲ. ಒಳ್ಳೆ ಫ್ರೆಂಡ್ ಆದವನು ಏನು ಮಾಡ್ತಾನಂದರೆ ಡ್ರಿಂಕ್ಸ್ ಕೊಡಿಸ್ತಾನೆ, ಅವನನ್ನು ಸಮಾಧಾನ ಮಾಡ್ಲಿಕ್ಕೆ ನೋಡ್ತಾನೆ. ಆದರೆ ನಿಜವಾಗಿ ಒಳ್ಳೆ ಫ್ರೆಂಡ್ ಅಂದರೆ ಇಂಥ ಒಳ್ಳೊಳ್ಳೆ ವೀಡಿಯೋಗಳನ್ನು ಶೇರ್ ಮಾಡಬೇಕಾಗತ್ತೆ. ಯಾಕಂದರೆ ನನ್ನ ಯಾವ ಮಾತು ಯಾರಿಗೆ ಸೊಲ್ಯೂಷನ್ ಆಗುತ್ತೋ ಯಾರಿಗೆ ಗೊತ್ತು. ಹಾಗಾಗಿ ವಿಡಿಯೋನ ಶೇರ್ ಮಾಡಿ. ಈ ಇಪ್ಪತ್ತೊಂದು ದಿನದ ವಿಡಿಯೋ ತುಂಬ ಅದ್ಭುತ ವಿಡಿಯೋಗಳು ಆಗಲಿದೆ. ಯೂಟ್ಯೂಬಲ್ಲಿ ಇಂಥ ಒಳ್ಳೊಳ್ಳೆ ವಿಡಿಯೋಗಳು ನಿಮಗೆಲ್ಲೂ ಸಿಗಲ್ಲ. ಇದು ನನ್ನ ಚಾಲೆಂಜ್ ಸಹ. ನನ್ನ ಒಂದೊಂದು ವಿಡಿಯೋದಲ್ಲೂ ಒಂದೊಂದು ಪಾಠ ಇದೆ. ವಿಷಯಕ್ಕೆ ಬರೋಣ. ಈ ಸೋಲು ಅಂದರೆ ಏನು ಅಂತ ಅರ್ಥ ಮಾಡಿಕೊಂಡ್ರೆ ನಿಮಗೆ ಸೋಲಿನ ಭಯ ಸಮೇತ ಹೋಗುತ್ತೆ. ಒಂದು ಉದಾಹರಣೆ ಹೇಳಬೇಕಂದ್ರೆ, ನೀವು ಸ್ಕೂಲಲ್ಲಿ ನಿಮಗೆ ಮ್ಯಾಥ್ಸ್ ಅಂದರೆ ಕಷ್ಟ, ಭಯ. ಆ ಭಯನ ನೀವು ಹೇಗೆ ಹೋಗಲಾಡಿಸ್ತೀರಿ? ಮ್ಯಾಥ್ಸ್ ಟ್ಯೂಷನಿಗೆ ಹೋದ್ರಿ, ಅದಕ್ಕೆ ಸ್ವಲ್ಪ ಸಮಯ ಕೊಟ್ರಿ, ಅದನ್ನು ಅರ್ಥ ಮಾಡ್ಕೊಂಡ್ರಿ. ಈ ಮೂಲಕ ನೀವು ಆ ಭಯದಿಂದ ಮುಕ್ತರಾದ್ರಿ. ಗೆದ್ದಾಗ ನೀವು ನಿಮ್ಮೊಳಗಿನ ಹೀರೋನ ನೀವು ಸೆಲೆಬ್ರೇಟ್ ಮಾಡಲ್ಲ. ಸೋತಾಗ ನಿಮ್ಮೊಳಗಡೆ ಇರೋ ಹೀರೋನ ನೀವು ಅರ್ಥ ಮಾಡ್ಕೊಳ್ತೀರ. ಸೋತಾಗ ಒಳಗಡೆಯಿಂದ ಒಂದು ಧ್ವನಿ ಬರುತ್ತೆ, ಅದನ್ನು ತುಂಬ ಜನ ಕೇಳಿಸ್ಕೊಳ್ಳಲ್ಲ, ಕೈ ಚೆಲ್ಲಿ ಕುಳಿತು ಬಿಡ್ತಾರೆ, ಮುಂದುವರಿಯಲ್ಲ. ಮೂರು ಮಾತುಗಳು ನೀವು ಸರಿಯಾಗಿ ಅದನ್ನು ಅರ್ಥ ಮಾಡ್ಕೊಂಡು ಕೇಳಿಸ್ಕೊಂಡ್ರೆ ನೀವು ಮುಂದೆ ಹೋಗ್ತೀರಾ. ಸೋತಾಗ ಬರೋ ಮೊದಲನೇ ಮಾತು ನನ್ನ ಕೈಲಾಗಲ್ಲ. ಈ ಮಾತಿಗೆ ನೀವು ಗಮನ ಕೊಟ್ಟರೆ ನೀವು ಮುಂದುವರಿಲಿಕ್ಕಾಗಲ್ಲ. ಎರಡನೇ ಮಾತು, ನಾನು ಈ ಕೆಲಸ ಮಾಡಲಿಕ್ಕೆ ಲಾಯಕ್ಕಿಲ್ಲ. ನಾಯಿ ಕುದುರೆ ಆಗಲಿಕ್ಕಾಗಲ್ಲ, ಆನೆ ಸಿಂಹ ಆಗಲಿಕ್ಕಾಗಲ್ಲ. ಆದರೆ ಮನುಷ್ಯನಿಗೆ ಏನು ಬೇಕಾದರೂ ಮಾಡುವ ಒಂದು ಯೋಗ್ಯತೆ ಇದೆ. ಲಾಯಕ್ಕಿಲ್ಲ ಅಂದರೆ ಲಾಯಕ್ಕಾಗುವ ಯೋಗ್ಯತೆ ಇದೆ. ಮನುಷ್ಯ ಎಲ್ಲಿ ಹುಟ್ಟಿದಾನೋ ಅವನು ಅಲ್ಲೇ ಇರಬೇಕಂತೇನಿಲ್ಲ, ಅವನು ಎಲ್ಲಿ ಬೇಕಾದರೂ ತಲುಪ್ಬೋದು. ಮನುಷ್ಯನ ವ್ಯಕ್ತಿತ್ವ ಅವನ ಜನ್ಮದಿಂದ ನಿರ್ಣಯ ಆಗಲ್ಲ, ಕರ್ಮದಿಂದ ನಿರ್ಣಯ ಆಗುತ್ತೆ. ನಿಮಗೆ ತುಂಬ ಜನ ಸಿಗ್ಬೋದು, ನೀನು ಲಾಯಕ್ಕಿಲ್ಲ, ನಿನ್ನ ಕೈಲಿ ಆಗಲ್ಲ ಇದು ಅಂತ ಹೇಳಲಿಕ್ಕೆ. ನಿಮ್ಮ ಬಗ್ಗೆ ನೀವು ಏನು ಅಂದ್ಕೊಳ್ತಾ ಇದ್ದೀರಾ? ತುಂಬ ಜನ ಏನು ಮಾಡ್ತಾರೆ ಗೊತ್ತಾ? ನನ್ನ ಹಣೆ ಬರ ಸರಿ ಇಲ್ಲ, ನನ್ನ ಟೈಮ್ ಸರಿ ಇಲ್ಲ, ನನ್ನ ಭಾಗ್ಯ ಸರಿ ಇಲ್ಲ ಅಂತ ತಮ್ಮನ್ನು ತಾವು ಶಪಿಸ್ಕೊಳ್ತಾರೆ. ಈ ಮೂರು ಮಾತು ನಿಮ್ಮ ಒಳಗಡೆ ಇರುವ ಹೀರೋನ ಸಾಯಿಸಿಬಿಡ್ತದೆ. ಒಬ್ಬೊಬ್ಬರು ಈ ಮಾತು ಎಷ್ಟು ಎಪ್ ಹೇಳ್ತಾ ಇರ್ತಾರಂದರೆ, ತಮ್ಮನ್ನು ತಾವು ಶಪಿಸ್ಕೊಳ್ತಾ ಇರ್ತಾರಂದರೆ ಆ ಮಾತೇ ನಿಜ ಆಗ್ಬಿಡುತ್ತೆ. ನನ್ನ ಟೈಮ್ ಸರಿ ಇಲ್ಲ, ನನ್ನ ಭಾಗ್ಯ ಸರಿ ಇಲ್ಲ ಅಂತ ನೀವು ಅದನ್ನೇ ಪದೇ ಪದೇ ಹೇಳ್ಕೊಳ್ತಾ ಇದ್ದರೆ ಮೇಲ್ಗಡೆ ಇರೋ ಆ ದೇವರ ಕೆಲಸ ಏನು ಗೊತ್ತಾ? ನೀವು ಏನು ಕೇಳ್ತೀರೋ ಅದಕ್ಕೆ ತಥಾಸ್ತು ಅನ್ನೋದು. ನೀವು ಪದೇ ಪದೇ ನಿಮ್ಮನ್ನು ನೀವು ಶಪಿಸ್ಕೊಳ್ತಾ ಇದ್ದರೆ ಅದೇ ಮ್ಯಾನಿಫೆಸ್ಟ್ ಆಗುತ್ತೆ. ನನ್ನ ಜೀವನದಲ್ಲೂ ನಾನು ತುಂಬ ಸಂಘರ್ಷ ಅನುಭವಿಸಿದ್ದೀನಿ, ಸೋತು ಸುಣ್ಣ ಆಗಿದ್ದೀನಿ. ಆದರೆ ಈ ಮೂರು ಮಾತು ನಾನೆಲ್ಲೂ ಹೇಳ್ಕೊಂಡಿಲ್ಲ. ಕಲಿತಾ ಇದ್ದೀನಿ, ಮುಂದುವರಿತಾ ಇದ್ದೀನಿ. ರಸ್ತೆಯಲ್ಲಿ ಬರೋ ಒಂದೊಂದೇ ಕಲ್ಲನ್ನ ಪುಡಿ ಪುಡಿ ಮಾಡಿ ನುಗ್ತಾ ಇದ್ದೀನಿ. ಈ ಮೂರು ಮಾತು ಹೇಳ್ಕೊಳ್ಳದೆ ಇನ್ನೂ ಮೂರು ಮಾತನ್ನ ಹೇಳ್ಕೊಳ್ಬೇಕು. ಏನು ಗೊತ್ತಾ? ಆವಾಗಲೇ ನಿಮ್ಮ ಒಳಗಡೆಯ ಹೀರೋ ಹೊರಗಡೆ ಬರೋದು. ನಾನು ಮತ್ತೆ ಹೋರಾಡ್ತೀನಿ, ಈ ಸಲ ತುಂಬ ತಯಾರಿ ಮಾಡಿಕೊಂಡು ಬರ್ತೀನಿ. ನಾನು ಮತ್ತೆ ಹೋರಾಡ್ತೀನಿ, ಈ ಸಲ ತುಂಬ ತಯಾರಿ ಮಾಡ್ಕೊಂಡು ಬರ್ತೀನಿ. ಎರಡನೇದು, ನನಗೆ ಗೊತ್ತು ನಾನು ಗೆಲ್ಲಲಿಕ್ಕೆ ಹುಟ್ಟಿರೋದು. ಪ್ರಪಂಚದ ಯಾವ ಸೋಲು ನನ್ನನ್ನು ಸೋಲಿಸ್ಲಿಕ್ಕಾಗಲ್ಲ. ನಾನು ಗೆಲ್ಲಲಿಕ್ಕೆ ಹುಟ್ಟಿರೋದು. ಪ್ರಪಂಚದ ಯಾವ ಸೋಲು ನನ್ನನ್ನು ಸೋಲಿಸ್ಲಿಕ್ಕಾಗಲ್ಲ. ಮೂರನೇದು, ನಾನು ಸೋಲಿಗೆ ಹೆದರಲ್ಲ, ಏನಾದರೂ ಮಾಡದೇ ಇರಲಿಕ್ಕೆ, ಆಟ ಆಡದೇ ಇರಲಿಕ್ಕೆ ಹೆದರ್ತೀನಿ. ಈ ಮೂರನ್ನ ನಿಮ್ಮೊಳಗಡೆ ತುಂಬ್ಕೊಂಬಿಟ್ರೆ ನಿಮ್ಮ ಒಳಗಡೆಯ ಹೀರೋ ಹೊರಗಡೆ ಬರ್ತಾನೆ. ಅರ್ಥ ಆಗಿಲ್ವಾ? ಉದಾಹರಣೆ ಕೊಡ್ತೀನಿ ನೋಡಿ. ಈ ಮೂವೀಸ್ ಎಷ್ಟು ಜನ ನೋಡ್ತೀರಾ? ತುಂಬ ಜನ ನೋಡ್ತೀರಲ್ವಾ? ಅಲ್ಲಿ ಹೀರೋ ಎಂಟ್ರಿ ಯಾವಾಗಾಗತ್ತೆ? ಸುಳ್ಳು ಅಟ್ಟಹಾಸದಿಂದ ಕೇಕೆ ಹಾಕಿ ನಗ್ತಿರ್ಬೇಕಾದ್ರೆ, ಸತ್ಯ ಸೋಲ್ತಿರ್ಬೇಕಾದ್ರೆ, ಯಾರಾದರೂ ಕಷ್ಟಪಡ್ತಿರ್ಬೇಕಾದ್ರೆ, ಒಳ್ಳೆತನ ಸೋಲ್ತಾ ಇರಬೇಕಾದ್ರೆ ಹೀರೋ ಎಂಟ್ರಿ ಆಗುತ್ತೆ. ಹಾಗೆಯೇ ನಿಮ್ಮಲ್ಲೂ ಸಹ ನೀವು ಸೋಲ್ತಾ ಇರಬೇಕಾದ್ರೆ ನಿಮ್ಮ ಒಳಗಡೆ ಇರುವ ಹೀರೋ ಹೊರಗಡೆ ಬರ್ಲಿಕ್ಕೆ ನೋಡ್ತಾನೆ. ನೀವೇ ಅವನ ಆತ್ಮಹತ್ಯೆ ಮಾಡಿಸ್ಬಿಡ್ತೀರಾ ಈ ಮೇಲ್ಗಡೆಯ ಮೂರು ಮಾತು ಹೇಳೋದ್ರ ಮುಖಾಂತರ. ಯಾವಾಗ ನೀವು ಈ ಹೇಳಿರೋಂತಹ ಮಾತನ್ನ ರಿಪೀಟ್ ಮಾಡ್ತೀರೋ ಆವಾಗ ನಿಮ್ಮ ಒಳಗಡೆ ಇರುವ ಹೀರೋ ನಿಜವಾಗ್ಲೂ ಹೊರಗಡೆ ಬರ್ತಾನೆ. ನಮ್ಗೆ ಗೊತ್ತಿರೋದು ಗೆದ್ದರೆ ನಾವೊಬ್ಬರು ಹೀರೋ ಅಂತ, ಆದರೆ ನಿಜವಾಗಲೂ ನಾವು ಸೋತ್ರೆ ನಮ್ಮ ಒಳಗಡೆ ಇರುವ ನಿಜವಾದ ಹೀರೋ ಹುಟ್ಟಿ ಬರ್ತಾನೆ. ಸೋಲದೆ ಯಾರೂ ಗೆದ್ದಿಲ್ಲ, ಆದರೆ ಸೋಲನ್ನು ಒಪ್ಕೊಳ್ಬೇಡಿ. ಸೋಲಿಗೆ ಚಾಲೆಂಜ್ ಹಾಕಿ, ಸೋಲಿಗೆ ಹೇಳಿ, ಬಾ ನನ್ನನ್ನು ಸೋಲಿಸು, ನನ್ನನ್ನು ಕೆಳಗಡೆ ಬೀಳಿಸು, ನಾನು ಮತ್ತೆ ಎದ್ದು ನಿಲ್ತೀನಿ, ಮತ್ತೆ ಬರ್ತೀನಿ. ಸೋಲಿಗೆ ಹೇಳಿ ಮತ್ತೆ ಬರ್ತೀನಿ. ನೀವು ಗೆಲ್ಲೋದು ಗ್ಯಾರಂಟಿ. ಹಠ ಇರಬೇಕು, ಛಲ ಇರಬೇಕು, ಗೆಲುವು ನಿಮ್ಮದೇ.